ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ವಾಸ್ತುಶಾಸ್ತ್ರದಲ್ಲಿ ಒಂದು 30-40 ಸೈಟು ಒಂದು ಆಯಾ ವಿಂಗಡಣೆ ಆಗಿದೆ. ಯಾವ ರೀತಿ 30-40 ಸೈಟಲ್ಲಿ ಒಂದು ಮನೆ ನಾವು ಪ್ಲ್ಯಾನ್ ಮಾಡಿದ್ದೀವಿ ಅಂತ, ಒಂದು ಗ್ರೌಂಡ್ ಫ್ಲೋರು ಮತ್ತು ಒಂದು ಫಸ್ಟ್ ಫ್ಲೋರು ಮನೆ ಯಾವ ರೀತಿ ಅಂತ ನೋಡಿ. ಈಗ ಇದು ಆಯ ಬಂದು ಇದು ವೃಷಭಾಯ ಬರುತ್ತೆ. 35 ಅಡಿ ಉದ್ದ, 35 ಅಡಿ 4 ಇಂಚು ಉದ್ದ, ಮತ್ತು ಅಗಲ ಬಂದು ಇದಕ್ಕೆ ನಿಮಗೆ 23 ಅಡಿ ಅಗಲ ಬರುತ್ತೆ. ಪೂರ್ವ ಪಶ್ಚಿಮ 35 ಅಡಿ 4 ಇಂಚು ಉದ್ದ ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ ಬಂದು 23 ಅಡಿ ಉತ್ತರ ದಕ್ಷಿಣ ಅಗಲ ಬರುತ್ತೆ. ಹಾಗಾಗಿ ಇದು ಬಂದು ವೃಷಭಾಯ ಮತ್ತು ಇದು ವಾಯು ತತ್ವದಲ್ಲಿದೆ. ನೋಡಿ, ಈಗ ಒಂದು ಮನೆಯ ಒಂದು ಪ್ಲ್ಯಾನ್ ವಿಚಾರಕ್ಕೆ ಬರೋದಾದರೆ, ಇದು ಬಂದು ವೆಸ್ಟ್ಗೆ ಪಶ್ಚಿಮಕ್ಕೆ ದಾರಿ ಇರ್ತಕ್ಕಂಥ ಒಂದು ಸೈಟ್ ಇದು. ಇದಕ್ಕೆ ದಕ್ಷಿಣಕ್ಕೆ, ಉತ್ತರಕ್ಕೆ, ಪೂರ್ವಕ್ಕೆ ದಾರಿ ಇಲ್ಲ, ಕೇವಲ ಪಶ್ಚಿಮಕ್ಕೆ ಮಾತ್ರ ದಾರಿ ಇರ್ತಕ್ಕಂಥ ಒಂದು ಸೈಟ್ ಇದು, ನಿವೇಶನ. ಈ ಸೈಟಲ್ಲಿ ಇವರಿಗೆ ಇವಾಗ ನಾರ್ತ್ ಫೇಸ್ ಅಂದರೆ ಉತ್ತರಕ್ಕೆ ಬಾಗಿಲಿರ್ತಕ್ಕಂಥ ಒಂದು ಮನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಸ್ಕೆಚ್ ಇದು. ಹಾಗಾಗಿ ವೆಸ್ಟಲ್ಲಿ ನಿಮಗೆ ರೋಡ್ ಬಂದರೆ ಇಲ್ಲಿ ವೆಸ್ಟಲ್ಲಿ ಎಂಟ್ರೆನ್ಸಲ್ಲಿ ನೋಡಿ, ಇಲ್ಲಿ ವಾಯುವ್ಯ ಮೂಲದಲ್ಲಿ ಸ್ಟೇರ್ ಕೇಸ್ ಬರುತ್ತೆ. ಅದ್ರ ಪಕ್ಕದಲ್ಲಿ ವಾಯುವ್ಯ ಮೂಲದಲ್ಲಿ ಇವರಿಗೆ ಪಾರ್ಕಿಂಗ್ ಏರಿಯಾ ಬರುತ್ತೆ. ಇದು ನೋಡಿ, ಇದು ಆ್ಯಕ್ಚುಲಿ ಬಂದು ಪಾರ್ಕಿಂಗ್ ಏರಿಯಾ. ಪಶ್ಚಿಮ ವಾಯುವ್ಯ ದಿಕ್ಕದಲ್ಲಿ ಪಾರ್ಕಿಂಗ್ ಏರಿಯಾ ಬರುತ್ತೆ. ನೋಡಿ, 10 ಅಡಿ ಅಗಲ, 12 ಅಡಿ ಉದ್ದಕ್ಕೆ ಪಾರ್ಕಿಂಗ್. ಇದು ಕಾರ್ಗೆ ಸ್ಪೇಸ್, ಕಾರ್ ನಿಲ್ಲಿಸ್ಕೊಳ್ಳೋದಕ್ಕೆ ಪಾರ್ಕಿಂಗು. ಮತ್ತು ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಒಳಗಡೆ ಹೋಗೋದಕ್ಕೆ ನೋಡಿ, ಸ್ಟೇರ್ ಕೇಸ್ ಇಲ್ಲಿ ಕೆಳಗಡೆನೆ, ಇಲ್ಲಿ ಪೋರ್ಟಿಗೆ ಕೆಳಗಡೆ ಜಾಗ ಇದೆ. 2.5 ಅಡಿ ಇಲ್ಲಿ ಜಾಗ ಇರುತ್ತೆ ಒಳಗಡೆ ಎಂಟ್ರೆನ್ಸ್ ಆಗೋದಕ್ಕೆ. ಈ ರೀತಿ ಹೋಗಿ ಇಲ್ಲಿ ಒಳಗಡೆ ಹೋಗ್ಬೋದು. ಮತ್ತು ಬಟ್ ಪಾಯ ಮಾತ್ರ ಇಲ್ಲಿಂದ ನೋಡಿ, ಈ ಗೋಡೆಯಿಂದ ಇಲ್ಲಿಗೆ 23 ಅಡಿ ಫುಲ್ ಪಾಯ ಬರುತ್ತೆ ಕೆಳಗಡೆಗೆ. ಇದು ಸ್ಟೇರ್ ಕೇಸ್ 2.5 ಅಡಿ ಎಂಟ್ರೆನ್ಸ್ ಒಳಗಡೆ ಇದೆ. ಇಲ್ಲಿ ಮುಂದ್ಗಡೆ ಸ್ಪೇಸು 5 ಅಡಿ ಪಾಯದಿಂದ 5 ಅಡಿ ಸ್ಪೇಸ್ ಬರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಏನು ಮಾಡಿದ್ವಿ ಅಂದರೆ, ಇಲ್ಲಿ 5 ಅಡಿ ಸಾಕಾಗೋದಿಲ್ಲ ಅಂದ್ಬಿಟ್ಟು ಈ ಒಂದು ಪಾಯ ಕೆಳಗಡೆ ಪಾಯ ಹಾಕಿ ಆ ಪಾಯ ಗೋಡೆ ಮಾತ್ರ ಬಾಗಿಲು ಇಡೋದಕ್ಕೆ, ಮೇನ್ ಡೋರ್ ಇಡೋದಕ್ಕೆ ಆ ಪಾಯದಿಂದ ನಾವು ಇಲ್ಲಿ ಎಕ್ಸ್ಟೆಂಡು 2 ಅಡಿ ಎಕ್ಸ್ಟೆಂಡ್ ಮಾಡಿದ್ವಿ. 2 ಅಡಿ ಎಕ್ಸ್ಟೆಂಡ್ ಮಾಡಿಕೊಂಡು ಇಲ್ಲಿ ಒಳಗಡೆ ಬೆಳೆಸ್ಕೊಂಡು, ಅಂದರೆ ಒಳಗಡೆ ತಗೊಂಡು ಗೋಡೆ ಹಾಕ್ಕೊಂಡು ಮೇನ್ ಡೋರ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ 5 + 2 7 ಅಡಿ, ಇಲ್ಲಿ ಪಾಯದೊಂದು 1 ಅಡಿ, ಟೋಟಲ್ ಇವರಿಗೆ ಒಂದು 8 ಅಡಿ ಸ್ಪೇಸ್ ಸಿಗುತ್ತೆ ಮುಂದಡೆ ಗ್ರೌಂಡ್ ಫ್ಲೋರ್ಗೆ ಮಾತ್ರ ಇದು. ಆದರೆ ಪಾಯನೇ ಇಲ್ಲಿ ಏನು ನಾವು ಪಾಯ ಹಾಕಿದ್ವಿ, ಇದೇ ವಾಸ್ತುಗೆ ಕರೆಕ್ಟಾಗಿ ಇದು ಲೆಕ್ಕಾಚಾರ ಇದು. ಇದ್ರ ಬಿಟ್ಟು ನಾವು ಆಚೆ ಹೊರಗಡೆ ಮಾಡಬಾರ್ದು, ಹೊರಗಡೆ ಬೆಳೆಸಬಾರ್ದು. ಬಟ್ ಈ ಪಾಯ ಬಿಟ್ಟು ಒಳಗಡೆ ನಾವು ಬೇಕಾದ್ರೆ ಗೋಡೆ ಕಟ್ಕೊಂಡು ಡೋರ್ ಇಟ್ಕೋಬೋದು. ಆದರೆ ಲೆಕ್ಕ ಬರೋದು ಮಾತ್ರ ನಾವು ಎಲ್ಲಿಗೆ ಪಾಯ ಹಾಕಿರ್ತೀವೋ ಅದಕ್ಕೆ ಲೆಕ್ಕ ಬರೋದು, ಅದೇ ಕೌಂಟ್ ಆಗೋದು, ಅದೇ ಆಯಾ ವಾಸ್ತುಶಾಸ್ತ್ರ ಅನ್ವಯಿಸೋದು.
ನಮ್ಗೆ ಇಲ್ಲಿ ಓಡಾಡೋಕ್ಕೆ ಜಾಗ ಸಾಕಾಗಲ್ಲ, ಸ್ಪೇಸ್ ಕಮ್ಮಿ ಆಯಿತು ಅಂದ್ಬಿಟ್ಟು ಗೋಡೆ ಮಾತ್ರ ಇಲ್ಲಿ ಬೆಳೆಸ್ಕೊಂಡು ಡೋರ್ ಇಟ್ಕೊಂಡಿರೋದು. ಇದು ಲೆಕ್ಕಾಚಾರ. ಇದು ಈ ರೀತಿ ಮಾಡ್ಕೋಬೋದು. ಆಗ ಸ್ವಲ್ಪ ಗ್ರೌಂಡ್ ಫ್ಲೋರಲ್ಲಿ ಹಾಲು ಸ್ವಲ್ಪ ನಮಗೆ ಸ್ಪೇಸ್ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಈಶಾನ್ಯ ಮೂಲದಲ್ಲಿ ಸಂಪ್ ಬರುತ್ತೆ, ಸಂಪ್ ಮಾಡ್ಕೋಬೋದು. ಉತ್ತರಕ್ಕೆ ಇಲ್ಲಿ ಪೂರ್ವಕ್ಕೆ ಇಲ್ಲಿ 3.75 ಅಡಿ ಸ್ಪೇಸ್ ಇರುತ್ತೆ ಅವರಿಗೆ. ಏನಾದರೂ ಸಿಲಿಂಡ್ರು, ಲಾಕ್ ಸಿಸ್ಟಮ್ ಸಿಲಿಂಡ್ರಿಗೆ, ಸ್ಟೋರ್ ರೂಮ್ಗೆಲ್ಲ ಇಲ್ಲಿ 3.75 ಅಡಿಯಲ್ಲಿ ಏನು ಬೇಕೋ ಮಾಡ್ಕೋಬೋದು. 6 ಇಂಚು ಇವರಿಗೆ ಕಾಂಪೌಂಡ್ ಗೋಡೆ ಬರ್ತದೆ. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಒಳಗಡೆ ಎಂಟ್ರೆನ್ಸ್ ಆಗಿದ ತಕ್ಷಣ ಇವರಿಗೆ ನೋಡಿ ಇಲ್ಲಿ 12 ಅಡಿ ಉದ್ದಕ್ಕೆ 11 ಅಡಿ ಹಾಲ್ ಬರುತ್ತೆ ದೊಡ್ಡದು. ಆ ಹಾಲಲ್ಲಿ ಇಲ್ಲಿ 10ಕ್ಕೆ 8 ಅಡಿ ಕಿಚನ್ ಬರುತ್ತೆ. ಎಲ್ಲ ಗೋಡೆಗಳು ಬಿಟ್ಟು, ಇವೇನು ಹಾಕಿದ್ದೀನಿ 10ಕ್ಕೆ 8, ಇದೆಲ್ಲ ಗೋಡೆಗಳು ಬಿಟ್ಟು ಇದು ಒಳಗಡೆ ಮಾತ್ರ ಸ್ಪೇಸ್. ಇದು 10ಕ್ಕೆ 8 ಅಡಿ ಕಿಚನ್ ಬರ್ತದೆ. ಇಲ್ಲಿ 3ಕ್ಕೆ 4 ಅಡಿ ದೇವ್ರ ಗುಡಿ, ಚಿಕ್ಕ ದೇವ್ರ ಗುಡಿ ಬರ್ತದೆ ಪೂರ್ವದಲ್ಲಿ, ಪೂರ್ವಕ್ಕೆ ಬರ್ತದೆ. ಇದು ಚೆನ್ನಾಗಿರುತ್ತದೆ ದೇವ್ರ ಗುಡಿ ಶಾಸ್ತ್ರ ಪ್ರಕಾರ. ಇನ್ನು ನೆಕ್ಸ್ಟ್ ಇಲ್ಲಿ ಬೆಡ್ರೂಮ್ ವಿಚಾರಕ್ಕೆ ಬರೋದಾದರೆ ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಇಲ್ಲಿ 10ಕ್ಕೆ 12 ಅಡಿ ಒಂದೇ ಒಂದು ಸಿಂಗಲ್ ಬೆಡ್ರೂಮ್ ಬರುತ್ತೆ. ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಆಗಿದ ತಕ್ಷಣ ಇದೇ ರೀತಿ ಬಂದು ಇಲ್ಲಿ ಹಾಲು, ಇಲ್ಲಿ ಹಾಲಿಗೆ ಎಂಟ್ರೆನ್ಸ್ ಒಳಗಡೆ ಒಂದು ಬೆಡ್ರೂಮ್ ಬರುತ್ತೆ 10ಕ್ಕೆ 12. ಬೆಡ್ರೂಮಿಂದ ಹೊರಗಡೆ ಬಂದರೆ ನೆಕ್ಸ್ಟ್ ರೈಟಿಗೆ ಇವರಿಗೆ ಇಲ್ಲಿ 5ಕ್ಕೆ 7 ಅಡಿ ಟಾಯ್ಲೆಟು ಬಾತ್ರೂಮ್ ಇರುತ್ತೆ. ಇಲ್ಲಿ ಫ್ರೀ ಸ್ಪೇಸ್ ಒಂದು 3 ಅಡಿ ಕೊಟ್ಟಿರ್ತೀನಿ. ಇಲ್ಲಿ ಸಿಂಕ್ ಇಟ್ಕೊಂಡು ಮಿರರ್ ಇಟ್ಕೊಂಡು ಫ್ರೀ ಬಟ್ಟೆ ಗಿಟ್ಟೆ ಎಲ್ಲ ಇಲ್ಲಿ ಇಟ್ಕೊಳ್ಳೋದಕ್ಕೆಲ್ಲ ಇದು ಮಾಡೋದಕ್ಕೆ ತುಂಬ ಸ್ಪೇಸ್ ಇರುತ್ತೆ. ಇಲ್ಲ ಸ್ಪೇಸ್ ಬೇಡ ಅಂದರೆ ಕಂಪ್ಲೀಟ್ ಇದನ್ನು ನೀವು ಈ 3 ಅಡಿ 10 ಅಡಿ ಉದ್ದ ಆಗುತ್ತೆ, 10-11 ಅಡಿ ಉದ್ದ ಆಗುತ್ತೆ. ಆಗ ಕಂಪ್ಲೀಟ್ ಉದ್ದ 10-11 ಅಡಿ ಸ್ಪೇಸಲ್ಲಿ ಉದ್ದ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಬೋದು. 5 ಅಡಿ ಅಗಲ ಇರುತ್ತೆ. ಇಲ್ಲಾಂದ್ರೆ ಸ್ಪೇಸ್ ಬೇಕು ಅಂದರೆ ಇಲ್ಲ ಒಂದು ಗೋಡೆ ಹಾಕ್ಕೊಂಡು ಸ್ಪೇಸ್ ಮಾಡಿಕೊಂಡು ಸಿಂಕ್ ಇಟ್ಕೊಳ್ಳೋದಕ್ಕೆ, ಬಟ್ಟೆಗಳು ಹಾಕೊಳ್ಳೋದಕ್ಕೆಲ್ಲ ಜಾಗ ಇರುತ್ತೆ ಇಲ್ಲಿ. ಇದು ಚೆನ್ನಾಗಿರುತ್ತೆ. ಸೊ ಇದು ಮನೆಯವ್ರಿಗೂ ಮತ್ತು ಬೆಡ್ರೂಮ್ ಎಲ್ಲರಿಗೂ ಯೂಸ್ ಮಾಡ್ತಕ್ಕಂಥ ಒಂದು ನ್ಯಾಚುರಲ್ ಒಂದು ಟಾಯ್ಲೆಟ್ ಬಾತ್ರೂಮ್ ಒಂದು ಯೂಸ್ ಆಗುತ್ತೆ ಇಲ್ಲಿ. ಇನ್ನು ಇದು ಬಿಟ್ಟರೆ ಇಲ್ಲಿ ಇವ್ರು ಡೈನಿಂಗ್ ಅಥವಾ ಏನಾದ್ರು ಟಿವಿಗೆ ಎಲ್ಲ ಇಟ್ಕೊಳ್ಳೋದಕ್ಕೆ ಇಲ್ಲಿ ಸ್ಪೇಸ್ ಇದೆ. ಇಲ್ಲಿ 4-5 ಅಡಿ ಸ್ಪೇಸ್ ಇರುತ್ತೆ, ಇಲ್ಲಿ ಇಕ್ಕೋಬೋದು. ಲಿವಿಂಗ್ ಇದ್ದರೆ ಲಿವಿಂಗ್ ಏರಿಯಲ್ಲಿ ಹಾಲಲ್ಲಿ ಕೂತ್ಕೊಳ್ಳೋಕ್ಕೆ ಸ್ವಲ್ಪ ಹಾಕೊಳ್ಳೋಕ್ಕೆ ಸ್ಪೇಸ್ ಚೆನ್ನಾಗಿದೆ ಇಲ್ಲಿ. ಇದು ಗ್ರೌಂಡ್ ಫ್ಲೋರ್ನ ವಿಚಾರ. ಇನ್ನು ಇದು ಪಾರ್ಕಿಂಗ್ ಏರಿಯಾ, ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಏರಿಯಾ ಇದು. ಇನ್ನು ನೆಕ್ಸ್ಟ್ ಇದು ಗ್ರೌಂಡ್ ಫ್ಲೋರ್ ಮುಖ್ಯವಾಗಿ ಬಂದರೆ ನೆಕ್ಸ್ಟ್ ಇನ್ನು ಹೊರಗಡೆ ಬಂದು ಇಲ್ಲಿ ಬಂದರೆ ಸ್ಟೇರ್ ಕೇಸಲ್ಲಿ 2.5 ಅಡಿ ಸ್ಟೇರ್ ಕೇಸ್ ಮೆಟ್ಲಿಗೆ 2.5 ಅಡಿ ಸ್ಪೇಸ್ ಇರುತ್ತೆ. ಮೇಲೆ ಹತ್ತು ಬಂದರೆ ಇಲ್ಲಿ ಫಸ್ಟ್ ಫ್ಲೋರ್ಗೆ ಬರೋದಂದರೆ ನೋಡಿ, ಈಗ ಫಸ್ಟ್ ಫ್ಲೋರ್ಗೆ ಬಂದ್ವಿ. ಫಸ್ಟ್ ಫ್ಲೋರಲ್ಲಿ ಪ್ಲಾನ್ ಮಾಡಿ ಹೇಗೆ ಮಾಡಿದ್ದೀವಿ ಅಂದರೆ ಇಲ್ಲಿ ಗ್ರೌಂಡ್ ಫ್ಲೋರ್ ಮೇಲೆ ಬಂದರೆ ಫಸ್ಟ್ ಫ್ಲೋರ್ಗೆ ಬಂದರೆ ಫಸ್ಟ್ ಇಲ್ಲಿ ಬಂದು ಎಂಟ್ರೆನ್ಸ್ ಇಲ್ಲಿ ಬಂದರೆ ಇವಾಗ 5 ಅಡಿ ಸ್ಪೇಸ್ ಇರುತ್ತೆ. ಇಲ್ಲಿ ಮುಂದ್ಗಡೆ 5 ಅಡಿ ಸ್ಪೇಸ್ ಇರುತ್ತೆ. 5 ಅಡಿ ಬಗ್ಗೆ ಈಶಾನ್ಯ ಮೂಲದಲ್ಲಿ ಉತ್ತರ ಈಶಾನ್ಯದಲ್ಲಿ ಎಂಟ್ರೆನ್ಸ್ ಒಳಗಡೆ ಬಂದರೆ ಡೋರು ನಿಮಗೆ ಇಲ್ಲಿ 15 ಅಡಿ ಆಗಲ್ಲ, 15 ಅಡಿ ಉದ್ದ 11 ಅಡಿ ಅಗಲಕ್ಕೆ ವಿಶಾಲವಾದ ನಿಮಗೆ ಹಾಲ್ ಸಿಗುತ್ತೆ. ಆಮೇಲೆ ಪೂರ್ವದಲ್ಲೇ ನಿಮಗೆ 4ಕ್ಕೆ 4 ಅಡಿ ದೇವ್ರ ಗುಡಿ ಸಿಗುತ್ತೆ. ಇಲ್ಲಿಗೆ ಕಿಚನ್, ಓಪನ್ ಕಿಚನ್ ಬಂದರೆ ಒಳಗಡೆಯಲ್ಲಿ 10ಕ್ಕೆ 8 ಅಡಿ ಕಿಚನ್ ಸಿಗುತ್ತೆ. ಆ ಕಿಚನ್ ಮಾಡಿದ್ದೀವಿ, ಒಳ್ಳೆ ಆಗ್ನೇಯ ಮೂಲದಲ್ಲಿ ಕರೆಕ್ಟಾಗಿ vastu ಪ್ರಕಾರ ಬಂದಿದೆ. ಇನ್ನು ಅದೇ ರೀತಿ ಹೊರಗಡೆ ಇಲ್ಲಿ ಪೂರ್ವಕ್ಕೆ 3.75 ಅಡಿ 3 ಅಡಿ 8 ಇಂಚು ನಿಮಗೆ ಖಾಲಿ ಸ್ಪೇಸ್ ಇರುತ್ತೆ. ಇಲ್ಲಿ ಏನು ಬೇಕು ಸ್ಟೋರು ಮತ್ತು ಎಲ್ಲ ಸಣ್ಣ ಪುಟ್ಟ ಐಟಮು ಸಿಲಿಂಡ್ರ್ ಎಲ್ಲ ಇಲ್ಲಿ ಇಟ್ಕೋಬೋದು.
ಸ್ಪೇಸ್ ಇರುತ್ತೆ ಪೂರ್ವದಲ್ಲಿ. ಅದೇ ರೀತಿ ಇಲ್ಲಿ ಬಂದರೆ ಇಲ್ಲಿ ಬಂದು ಮಾಸ್ಟರ್ ಬೆಡ್ರೂಮ್ ದೊಡ್ಡದು, ಇಲ್ಲಿ ಬಂದು ಮಾಮೂಲಿ ಮಾಸ್ಟರ್ ಬೆಡ್ರೂಮು 10ಕ್ಕೆ 12 ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಸೇಮ್ ಇರುತ್ತೆ. ಇಲ್ಲಿ 10ಕ್ಕೆ 12 ಸೇಮ್ ಮಾಸ್ಟರ್ ಇನ್ನೊಂದು ಬೆಡ್ರೂಮ್ ಇರುತ್ತೆ. ಸೇಮ್ ಎರಡು ಒಂದೇ ಸೈಜಲ್ಲಿ ಬೆಡ್ರೂಮ್ ಸಿಗುತ್ತೆ. ನೆಕ್ಸ್ಟ್ ಸೇಮ್ ಕೆಳಗಡೆ ಗ್ರೌಂಡ್ ಫ್ಲೋರ್ ಇದ್ದಾಗೆ ಸೇಮ್ ಅಟ್ಯಾಚು ಬಾತ್ರೂಮ್ ಟಾಯ್ಲೆಟ್ ಇಲ್ಲೂ ನಾವಿಲ್ಲಿ ಯಾವ ರೀತಿ ಟಾಯ್ಲೆಟ್ ಬಾತ್ರೂಮ್ ಕೆಳಗಡೆ ಗ್ರೌಂಡ್ ಫ್ಲೋರ್ ಮಾಡಿದ್ದೀವೋ ಸೇಮ್ ಆ್ಯಸ್ it is ಅದೇ ವಾಲಲ್ಲೇ ಬರುತ್ತೆ, ಅದೇ ಮೇಲೆ ಬರುತ್ತೆ, ಸೇಮ್ ಕಂಡೀಷನ್ನೇ ಬರುತ್ತೆ. ಅದ್ರ ಪಕ್ಕದಲ್ಲೇ ಇಲ್ಲಿ ಡೈನಿಂಗ್ ಹಾಲು, TV ಇಟ್ಕೊಳ್ಳೋಕ್ಕೆಲ್ಲ ಜಾಗ ಇರುತ್ತೆ. ಸೇಮ್ ಕಿಚನ್ ಅದೇ ಸೈಜ್ ಇರುತ್ತೆ. ದೇವ್ರ ಗುಡಿ ಮಾತ್ರ ಅಲ್ಲಿ ಒಂದಡಿ ಕಮ್ಮಿ ಇತ್ತು, ಇಲ್ಲಿ ಒಂದಡಿ ಜಾಸ್ತಿ, 4ಕ್ಕೆ 4 ಇದೆ. ಸ್ವಲ್ಪ ಹಾಲ್ ಇಲ್ಲಿ ನಿಮ್ಮ ಪಾಯಕ್ಕೆ ಅನುಸಾರವಾಗಿ ನಾವು ಮೇಲೆ ಆ ಒಂದು ಭೀಮು ಪಿಲ್ಲರ್ ಮೇಲೆ ಪಾಯಲ್ಲಿ ಮೇಲೆ ಗ್ರೌಂಡ್ ಫಸ್ಟ್ ಫ್ಲೋರಲ್ಲಿ ಇಲ್ಲಿ ಗೋಡೆ ಬೆಳೆಸ್ಕೊಂಡಿರ್ತೀವಿ. ಅದೇ ಫ್ಲೋರ್ ಅದ್ರ ಮೇಲೆ ನಾವು ಗೋಡೆ ಕೊಟ್ಕೊಂಡು ಡೋರ್ ಇಟ್ಕೊಂಡಿದ್ವಿ. ಸೊ ಹಂಗಾಗಿ ಇಲ್ಲಿ ಇವರಿಗೆ ಒಂದು 2 ಅಡಿ 3 ಅಡಿ ಜಾಸ್ತಿನೇ ಸಿಗುತ್ತೆ ಇದಕ್ಕೆ ಹಾಲ್ಗೆ. ಹಾಗಾಗಿ ಇಲ್ಲಿ 12 ಅಡಿ ಉದ್ದ ಇರೋದು, ಇಲ್ಲಿ ಅಲ್ಲ 12 ಅಡಿ ಈ ಥರ ಅಗಲ ಬರೋದು, ಇಲ್ಲ 15 ಅಡಿ ಟೋಟಲ್ ಇವರಿಗೆ ಸ್ಪೇಸ್ ಸಿಗುತ್ತೆ. ಸೊ 11 ಅಡಿ ಇಲ್ಲಿ ಇದಕ್ಕೆ ಉದ್ದಕ್ಕೆ ಇವರಿಗೆ 15 ಅಡಿ ಅಗಲಕ್ಕೆ ಸ್ಪೇಸ್ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಇಲ್ಲಿ 3 ಅಡಿ ಹಾಲು ಎಕ್ಸ್ಟೆಂಡ್ ಜಾಸ್ತಿ ಸಿಗುತ್ತೆ ಜಾಗ. ತುಂಬ ಫಸ್ಟ್ ಫ್ಲೋರಲ್ಲಿ ತುಂಬ ಚೆನ್ನಾಗಿ ಒಂದು ಒಳ್ಳೆ ಫ್ಯಾಮಿಲಿ ನೀಟಾಗಿ ಫ್ಯಾಮಿಲಿ ಸಂಸಾರ ಮಾಡ್ಬೋದು. ಇದು ಗ್ರೌಂಡ್ ಫ್ಲೋರು, ಇದು ಫಸ್ಟ್ ಫ್ಲೋರು. ಇನ್ನು ಈಸ್ಟಲ್ಲಿ ಇಲ್ಲಿ ಪೂರ್ವದಲ್ಲಿ 3.75 ಅಡಿ ಜಾಗ ಇರುತ್ತೆ. ಇಲ್ಲಿ 5 ಅಡಿ ಫುಲ್ ಸ್ಪೇಸು, 5 ಅಡಿ ಮತ್ತು 21 ಅಡಿ ಇವರಿಗೆ ಫುಲ್ಲು ಸ್ಪೇಸು ಒಳ್ಳೆ ಜಾಗ ಇರುತ್ತೆ. ನೆಕ್ಸ್ಟ್ ಇನ್ನು ಅದ್ರ ಫಸ್ಟ್ ಫ್ಲೋರ್ ಮೇಲೆ ಹೋಗ್ಬೇಕಾದ್ರೆ ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಮೆಟ್ಲು ಹತ್ಬಿಟ್ಟು ಮೇಲೆ ಹೋದರೆ ಫಸ್ಟ್ ಎರಡನೇ ಫ್ಲೋರ್ಗೆ ಹೋಗ್ಬೋದು. ಅಲ್ಲಿ ಬೇಕಾದ್ರೆ ನೀವು 2 ರೂಮ್ ಕಟ್ಕೋಬೋದು, ಇಲ್ಲಾಂದ್ರೆ ಇನ್ನೂ ಒಂದು ಮನೆ ಎಕ್ಸ್ಟೆಂಡ್ ಮಾಡ್ಕೋಬೋದು. 2 ರೂಮ್ ಹಾಕ್ಕೊಂಡು ಬೇಕಾದ್ರೆ ಸಾಕು ಅಂದರೆ ನೀವು ಮೇಲೆ ಸಿಂಟ್ಯಾಕ್ ಇಟ್ಕೊಂಡು ಕ್ಲೋಸ್ ಮಾಡ್ಬೋದು. ಅಲ್ಲಿಗೆ ನಿಮ್ಮ ಒಂದು ಪ್ಲ್ಯಾನ್ ಹೆಂಗೆ ಬೇಕೋ ಮಾಡ್ಕೋಬೋದು. ಕೊಟ್ಟರೆ ಅವ್ರ ಮಾಹಿತಿ ಪ್ರಕಾರ ಗ್ರೌಂಡ್ ಫ್ಲೋರ್ಗೆ ಮತ್ತು ಫಸ್ಟ್ ಫ್ಲೋರ್ಗೆ ಪ್ಲ್ಯಾನ್ ಕೇಳಿದರು. ಗ್ರೌಂಡ್ ಫ್ಲೋರ್ಗೆ ಮತ್ತು ಫಸ್ಟ್ ಫ್ಲೋರ್ಗೆ ನೀಟಾಗಿ ಸ್ಕೆಚ್ ಆಗಿ ಪ್ಲ್ಯಾನ್ ಹಾಕಿ ಕೊಟ್ಟಿದ್ದೀನಿ. ಸಕ್ಸಸ್ ಆಗಿದೆ. ಒಂದು ಪಶ್ಚಿಮ ದಿಕ್ಕಿಗೆ ವಿತ್ ಕಾರ್ಕಿಂಗ್ ಪಾರಿಯ ಸಮೇತ ನಮಗೆ ಪ್ಲ್ಯಾನ್ ಇರ್ತಕ್ಕಂಥ ಒಂದು ಋಷಭಾಯದಲ್ಲಿ ತುಂಬ ಉತ್ತಮವಾದಂಥ ಒಂದು ಆಯಾ ಋಷಭಾಯದಲ್ಲಿ ತುಂಬ ಚೆನ್ನಾಗಿ ಬಂದಿರತಕ್ಕಂಥ ಒಂದು ಸ್ಕೆಚ್ ಇದು. ಇದು ಇವತ್ತಿನ ವೀಡಿಯೋಗಳಿದೆ. ನಿಮ್ಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ವೀಡಿಯೋ ಶೇರ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆಯ ಸಿಗುತ್ತೆ. ನಮಸ್ತೆಗಳು, ಒಳ್ಳೆಯದಾಗಲಿ.